ನಮಸ್ಕಾರಗಳು ಪ್ರಿಯ ದರ್ಶನ್ ಅಭಿಮಾನಿಗಳೇ, ಇವತ್ತು ಮತ್ತೊಮ್ಮೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗ್ಗೆ ಒಂದು ಸುದ್ದಿ ಹರಿದಾಡ್ತಿದೆ. ಜೈಲಿನ ಒಳಗೆ ದರ್ಶನ್ ರವರು ಬದುಕಲು ಇಷ್ಟ ಇಲ್ಲ, ನನಗೆ ಪಾಯ್ಸನ್ ಕೊಡಿ ಅಂತ ಕೇಳಿದ್ರಂತೆ. ಈ ಸುದ್ದಿ ಕೇಳಿದ ಕೂಡಲೇ ಲಕ್ಷಾಂತರ ಅಭಿಮಾನಿಗಳು ಕಣ್ಣೀರನ್ನ ಕೂಡ ಇಟ್ಟಿದ್ದಾರೆ. ಆದರೆ ಈ ಗಾಸಿಪ್ ನಡುವೆ ದರ್ಶನ್ನ ಆಪ್ತ ಸ್ನೇಹಿತ ಸ್ಯಾಂಡಲ್ವುಡ್ನ ಬಿಗ್ ಸ್ಟಾರ್ ಕಿಚ್ಚ ಸುದೀಪ್ ಅವರು ಹೇಳಿದ ಮಾತುಗಳು ಎಲ್ಲರನ್ನ ಕೂಡ ಎಲ್ಲರನ್ನ ತಲುಪಿದೆ. ಸುದೀಪ್ ಹೇಳಿದ್ರಂತೆ, ದರ್ಶನ್ ಅಣ್ಣ ಸ್ಟ್ರಾಂಗ್ ವ್ಯಕ್ತಿ, ಅವರ ಬದುಕಿನ ಪಯಣವೇ ಕಷ್ಟಗಳ ನಡುವೆ ಸಾಗಿದ್ರೂ ಯಾವತ್ತೂ ಹೋರಾಡಿ ಗೆದ್ದವರು. ಇಂತಹ ಸುಳ್ಳು ಸುದ್ದಿಗಳಿಗೆ ನಾವೇನು ಬೆಲೆ ಕೊಡಬಾರದು. ಪಾಯ್ಸನ್ ಕೇಳಿದ್ರು ಅನ್ನೋದು ಅಸ ಅಸತ್ಯ. ದರ್ಶನ್ ಬೇಗನೆ ಹೊರಬಂದು ಮತ್ತೆ ನಮ್ಮ ಮುಂದೆ ನಗುತ್ತಾ ನಿಂತಿಕೊಳ್ಳುತ್ತಾರೆ ಅಂತ ನನ್ನ ಭರವಸೆ ಎಂದು ಕೂಡ ಸುದೀಪ್ ರವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸುದೀಪ್ ರವರ ಈ ಮಾತುಗಳು ಫ್ಯಾನ್ಸ್ ಮನಸ್ಸಿಗೆ ಶಾಂತಿಯನ್ನ ತಂದಿದೆ. ವಿಜಯಲಕ್ಷ್ಮಿ ಮೇಡಮ್ ಹಾಗೂ ವಿನೇಶ್ ಕೂಡ ಹೇಳಿದ್ದಾರೆ, ನಮ್ಮ ದರ್ಶನ್ ಯಾರಿಗೂ ತಲೆಬಾಗದವರು, ಆತ್ಮಹತ್ಯೆ ಯೋಚಿಸುವವರೇ ಅಲ್ಲ ಅಂತ ಇವರು ತಿಳಿಸಿದ್ದಾರೆ. ಫ್ರೆಂಡ್ಸ್, ಸುದೀಪ್ ರವರು ಹೇಳ್ತಾರೆ, ಇಂಡಸ್ಟ್ರಿಯಲ್ಲಿ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲಿ, ಆದರೆ ಫ್ರೆಂಡ್ಶಿಪ್ ಎಂದಿಗೂ ಬಲವಾಗಿ ಇರುತ್ತದೆ ಅನ್ನೋದಕ್ಕೆ ಸುದೀಪ್ ಅವರ ಮಾತು ಕೂಡ ಸಾಕ್ಷಿಯಾಗಿದೆ. ದರ್ಶನ್ ರವರ ಬಗ್ಗೆ ಬಂದ ಈ ಗಾಸಿಪ್ಗೆ ಅವರು ಸ್ಪಷ್ಟನೆಯನ್ನ ನೀಡಿದರು. ಅಭಿಮಾನಿಗಳೇ, ನಾವು ಯಾವಾಗಲೂ ಸತ್ಯವನ್ನು ನಂಬೋಣ. ಮೀಡಿಯಾ ಸೆನ್ಸೇಷನಲ್ ಮಾಡ್ತಿರುವಂತಹ ಈ ತರಹದ ಸುದ್ದಿಗಳು ನಮ್ಮ ಮನಸ್ಸನ್ನು ಕಲುಕಬಹುದು, ಆದರೆ ಸತ್ಯ ಒಂದೇ, ದರ್ಶನ್ ರವರು ಸೇಫ್ ಆಗಿದ್ದಾರೆ. ಇದಕ್ಕೆ ಸಾಕ್ಷಿ ಅವರ ನಿಜವಾದ ಸ್ನೇಹಿತರು ಹಾಗೂ ಕುಟುಂಬದವರೇ ನೀಡಿದ ಧೈರ್ಯದ ಮಾತುಗಳು ಕೂಡ ಹೌದು. ಆದುದರಿಂದ ಎಲ್ಲ ಅಭಿಮಾನಿಗಳು ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ, ನಮ್ಮ ದರ್ಶನ್ ರವರು ಹೋರಾಟಗಾರ, ಪಾಯ್ಸನ್ ಕೇಳೋದಿಲ್ಲ, ಅವರು ಮತ್ತೆ ಬಂದು ಸ್ಯಾಂಡಲ್ವುಡ್ಗೆ ಹಿಗ್ಗು ತರುವವರು ಎಂದು ಕೂಡ ತಿಳಿಸಲಾಗ್ತಿದೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.